ಇಷ್ಟೇ ಅಲ್ಲ, ಅಭಿವೃದ್ಧಿ ಕಾರ್ಯಕ್ರಮಗಳಂದ್ರೆ ಇನ್ನ ಅನೇಕ ಯೋಜನೆಗಳು ನಿಮ್ಗೆ ಮಾಡಬೇಕಾಗಿದೆ. ಇವತ್ತು ನನಗೇನಂದ್ರೆ ಒಂದು ದುಃಖ, ಈ ಒಂದು ರಾಜ್ಯದಲ್ಲಿ ಒಂದು ಮನೆನೂ ಒಬ್ಬ ಬಡವರಿಗೆ ಸಿಗಲಿಲ್ಲ ಅಂತ ನನಗೆ ಒಂದು ನಿಜವಾಗ್ಲೂ ಕೂಡ ಚಿಂತನೆ ಆಗಿದೆ. ಒಬ್ಬರಿಗಿಲ್ಲ. ಇವತ್ತು ನಮಗೆಲ್ಲ ಅನುದಾನ ಸರಿಯಾಗಿ ಸಿಕ್ಕಿದವರು ಯಾರೋ ಮಿತ್ರರು ಹೇಳ್ತಾ ಇದ್ರು, ಶಾಸಕ ನಿಧಿಯಿಂದ ನಮ್ಗೆ ಸರಿಯಾಗಿ ಆಗಿಲ್ಲ ಅಂತ. ನಿಜ. ನಾನು ಅದಕ್ಕೋಸ್ಕರ ಇವತ್ತು ಹೈಕೋರ್ಟ್ ಮೆಟ್ಟಲೇರಿರುವುದು. ಸುಮಾರು 100 ಕೋಟಿ ರೂಪಾಯಿ ನನಗೆ ಅನುದಾನ ತಾರತಮ್ಯ ಆಗಿದೆ. ನನಗೆ ಸಿಗುವ ಹಣ ಸಿಗಲಿಲ್ಲ. ಆದ್ದರಿಂದ ನಾನು ಇವತ್ತು ಹೈಕೋರ್ಟ್ ಮೆಟ್ಲೇರಿದೆ. ಬಹುಶಃ ಒಂದು ವಾರದಲ್ಲಿ ಚೀಫ್ ಜಸ್ಟಿಸ್ ಕೋರ್ಟಲ್ಲಿ ಅದನ್ನು ತೀರ್ಮಾನ ಆಗಲಿದೆ. ಅದರಿಂದ ಇವತ್ತು ಯಾವತ್ತು ನಿಮ್ಮ ವೆಂಕಟಶಿವಾರೆಡ್ಡಿ 5 ಸಾರಿ ನಿಮ್ಮೆಲ್ಲರ ಆಶೀರ್ವಾದದಿಂದ MLA ಆಗಿರ್ಬೋದು, ಯಾವತ್ತು ನಿಮ್ಮ ಸೇವಕನೇ, ಯಾವತ್ತು ನಿಮ್ಮ ಸೇವೆ ಮಾಡೋನು, 24 ಗಂಟೆ ನಿಮ್ಮ ಸೇವೆ ಮಾಡೋನು. ಇವತ್ತು 1.5 ತಿಂಗಳಾಯ್ತು ನಾನು ಈ ಎರಡು ಕಾಲು ಮೊಣಕಾಲು ಆಪರೇಷನ್ ಮಾಡಿಸ್ಕೊಂಡು ಪ್ರಥಮ ಕಾರ್ಯಕ್ರಮದಲ್ಲಿ ಇವತ್ತು ನಿಮ್ಮೂರಿಗೆ ಬಂದಿದ್ದೇನೆ, ಭಾಗವಹಿಸ್ತಾ ಇದ್ದೇನೆ. ಬಹಳ ಸಂತೋಷ ನಿಜವಾಗ್ಲೂ ಕೂಡ. ನನ್ನ ಕಾಲು ಹೊಸ ಕಾಲು ಆಗೋಗ್ಬಿಟ್ಟಿದೆ ಇವಾಗ, ಹೊಸ ಕಾಲು ಆಗೋಗ್ಬಿಟ್ಟಿದೆ.